ಜ್ಯುವೆಲ್ಲರಿ ಶೋಗೆ ನಟಿ ಆರಾಧನಾ ಚಾಲನೆ. ಬೆಂಗಳೂರು ಅರಮನೆ ಭಾನುವಾರದವರೆಗೆ ನಡೆಯಲಿರುವ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ. ಬೆಂಗಳೂರು, ಆಗಸ್ಟ್ ಇಪ್ಪತ್ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಗರದ ಬೆಂಗಳೂರು ಅರಮನೆ ಆರಂಭವಾದ ಮೂರು ದಿನಗಳ ವಿನೂತನ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ ದ ಜುವೆಲ್ಲರಿ ಶೋ ಅನ್ನು ನಟಿ ಮಾಲಾಶ್ರೀ ಮತ್ತು ಅವರ ಪುತ್ರಿ, the jewellery show brand ambassador ಆಗಿರುವ ನಟಿ ಆರಾಧನಾ ಅವರು ಉದ್ಘಾಟಿಸಿದರು. ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ್ ಬಿಎನ್ ಮತ್ತು ಹೇಮಲತಾ ಜಗದೀಶ್ ಅವರು ಈ ಮೇಳ ಆಯೋಜಿಸಲಿದ್ದು, ಶುಕ್ರವಾರದಿಂದ ಮೂರು ದಿನಗಳ ಕಾಲ ಆಗಸ್ಟ್ ಇಪ್ಪತ್ತೈದರವರೆಗೆ ನಡೆಯಲಿದೆ. ದೇಶದ ನೂರು ಅಗ್ರ ಶ್ರೇಣಿಯ ಆಭರಣ ತಯಾರಕರು ಇದರಲ್ಲಿ ಭಾಗವಹಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು the show the jewellery ಶೋಗೆ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಅನಿಸ್ತಾ ಇದೆ. ಈ ಈ twenty third, twenty four, twenty fifth exclusive ಆಗಿ ಎಕ್ಸಿಬಿಷನ್ is excellent ಆಗಿದೆ. ನಾನು ಯಾವತ್ತೂ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗ್ತೀನಿ, ಇಲ್ಲ ಎರಡು, ಬಟ್ ಇಲ್ಲಿ ಕಣ್ ತುಂಬ ಎಷ್ಟು ಒಂದಕ್ಕೆ ಮೇಲೆ ಒಂದು ಜ್ಯುವೆಲ್ಸ್ ಇದೆ. ತುಂಬ ತುಂಬ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್. ನಾನು ಈ ಥರ ಯಾವತ್ತೂ ನೋಡಿಲ್ಲ. I am really enjoying each and every ಒಂದು ಜ್ಯುವೆಲ್ರಿ, ಅಷ್ಟೊಂದು ಯೂನಿಕ್ ಆಗಿದೆ. ಆಮೇಲೆ ಡೆಫಿನೆಟ್ ಆಗಿ ನಾನು ಎಲ್ರಿಗೂ ಒಂದು ಹೇಳ್ತೀನಿ, ನೀವು ಬರಲೇಬೇಕು. ಯಾಕಂದರೆ ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮದುವೆ ಸೀಸನು, ಫೆಸ್ಟಿವಲ್ ಸೀಸನು. ಸೊ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಯಾರೇ ನೋಡಿದ್ರು ಎಲ್ಲಿ ತೊಗೊಂಡಿಲ್ಲ ಅನ್ನೋ ಕೇಳೋ ಥರ ಡಿಸೈನ್ಸ್ ಇದೆ. And I am so so happy. ನನಗಂತೂ ಕಣ್ ತುಂಬ ಹೆಂಗಾಗ್ತದೆ ಅಂದರೆ ಹಿಂಗೆ ಹಿಂಗೆ ನೋಡ, ಹಿಂಗೆ ನೋಡ, ಹಿಂಗೆ ನೋಡ ಆಗೋಯ್ತು.
ಹಾ, ಬಾಯಲ್ಲಿ ನೀರ್ ಬರ್ತಾ ಇದೆ Diamonds ನೋಡಿ.
So it is so so beautiful. So miss ಮಾಡಬೇಡಿ, ಇಂಥ ಒಂದು ಎಕ್ಸಿಬಿಷನ್ನ ಮಿಸ್ ಮಾಡಬೇಡಿ. ಯಾಕಂದರೆ ನೀವು ಎಂಥ ಎಕ್ಸ್ಕ್ಲೂಸಿವ್ ಜ್ಯುವೆಲ್ಸ್ನ ಮಿಸ್ ಮಾಡ್ದಂಗೆ ಆಗುತ್ತೆ. ಡೆಫಿನೆಟ್ ಆಗಿ ನಾಳೆ ನಾಡಿದ್ದು ಇದೆ, ಇವತ್ತಿನ್ನೂ ಕಂಟಿನ್ಯೂ ಆಗ್ತಾ ಇದೆ. ಡೆಫಿನೆಟ್ ಆಗಿ ಬನ್ನಿ. Thank you.
ನೀವು ಯಾವ್ದಾದ್ರು ಇಷ್ಟಪಡ್ತೀರಿ ಮೇಡಮ್, ಯಾವ್ದಾದ್ರು ತಗೋಬೇಕು ಅಂತ ಯಾವ್ದಾದ್ರು ಜ್ಯುವೆಲರಿ?
ನನಗೆ I am a diamond person. ನನಗೆ ಡೈಮಂಡ್ಸ್ ಅಂದರೆ ತುಂಬ ಇಷ್ಟ. ಸೊ ಡೈಮಂಡಲ್ಲಿ ಏನು ಮಾಡಿದ್ರು I like it.
Yeah.
So but ಎಲ್ಲ ತುಂಬ ಎಕ್ಸ್ಕ್ಲೂಸಿವ್ ಆಗಿ ತುಂಬ ಚೆನ್ನಾಗಿದೆ. ನಾವು ನಾನು ಇಲ್ಲಿ ತನಕ ಇಲ್ಲಿ ತನಕ ನೋಡ್ತಿರೋ ಡೈಮಂಡು ಎಲ್ಲ ತಗೊಂಬಿಡೋಣ ಅನಿಸುತ್ತೆ. I wish in future maybe.
And of course all over ಇಂಡಿಯಾಯಿಂದ ninety plus brands ಬಂದಿದ್ದಾರೆ, ಬೇರೆ ಬೇರೆ ಡಿಸೈನರ್ಸ್ ಬಂದಿದ್ದಾರೆ. ಸೊ diamonds ಅಲ್ಲಿ diamonds ಅಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಆಂಟೀಕ್ ಜ್ಯುವೆಲ್ರಿ ಬೇರೆ ಡಿಸೈನ್ಸ್ ಇದೆ.
And first time twenty
ಸೊ ಈ ತರನು ಇದೆಯಾ ಅಂತ ನಮಗೆ shock shock ಆಗ್ತಾ ಇದೆ.
ಇಲ್ಲ, first time first time twenty brands have come to Bangalore,
Yeah, first time twenty brands ಬಂದಿದ್ದಾರೆ ಬ್ಯಾಂಗ್ಳೂರ್ಗೆ ಈ ದ ಜ್ಯುವೆಲ್ರಿ ಶೋಗೆ. ಸೊ ಈ ಥರದ್ದು ಕಲೆಕ್ಷನ್ ನಿಮ್ಗೆ ಎಲ್ಲೂ ಸಿಗಲ್ಲ. ಒಂದ್ ಒಂದ್ ಶಾಪ್ಗೆ ಹೋಗಿದ್ದು ಎಲ್ಲ ಒಂದ್ ರೂಫ್, ಅಂಡರ್ ಒನ್ ರೂಫ್ ಸಿಗ್ತಾ ಇದೆ. It's it's amazing.
but exclusive designs, no doubt in that. Thank you.